ಹಾಯ್, ಎಲ್ಲರಿಗೂ ನಮಸ್ತೆ. ಮನೆ ತಿಂಡಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. Kaliyoor sri raktheshwari ಭಜನಾ ಮಂದಿರದಲ್ಲಿ ನಡೆದ ನೂತನ ಪಾಕಶಾಲೆಯ ಶಂಕುಸ್ಥಾಪನೆಯು ಮೊನ್ನೆ 7ನೇ ತಾರೀಕಿಗೆ ಶುಕ್ರವಾರ ನಡೆಯಿತು. ಅದರ ವಿಡಿಯೋವನ್ನು ನಾನೀಗ ಹಾಕ್ತಾ ಇದ್ದೇನೆ, ನೋಡ್ಕೊಂಡು ಬನ್ನಿ.
ಅಡಿಗೆ ಪಾಕಶಾಲೆಗೆ ಇನಿತ ದಿವಸ ಪತ್ತೇನ ಪತ್ತೇನ ಮುಹೂರ್ತಡು ಕೆಸರುಗಲ್ಲು ಬಾಡ್ನೆ ಬಂದು ಸಂಕಲ್ಪ ಮಂತೊಂದು ಅಪಗ ಆ ಪ್ರಕಾರ ಅಪ್ಪೆಡ ನಮ್ಮ ಪ್ರಾರ್ಥನೆ ಮಲ್ಪುನ ವೆಂಡ ಯಾವ ಥರದ ದುರಿತಗಳು ದೋಷಗಳು ಇತ್ತಿಲ್ಲ ಇನ್ನ ಅಪ್ಪೆಗಳು ದಿಯೊಂದು ನಮ್ಮ ಕೈಪಾಡಿನ ಕೆಲಸ ಅತಿ ಶೀಘ್ರದ್ದಾರಾವುಡು. ನಮ್ಮ ನೆನತ್ತನೀಕ್ ದುಂಬತ್ತನೇ ಆದ ಆ ಫೆಬ್ರವರಿ ತಿಂಗಳದ ಸುರೂತ ಮುಹೂರ್ತಡೆ ಆ ಅಡಿಗೆ ಶಾಲೆ ಪುನಃ ಆದ ಅವು ಎಂಚಿನ ಪೂರ ಅವರ ಐನ ಪೂರ ನಡಪಾದ ಕೊರಡು ಬಂದು ಅಪ್ಪೆಡ ನಮ್ಮ ಆ ಫಲದೀಗ ನಮ್ಮ ಮನ್ಪುನ ಪ್ರಾರ್ಥನೆ. ಅಪ್ಪಡ ದಾಯ್ತ ಮಂತ್ರ ಅಪ್ಪಗೆ ನಿಮಿಷ ಮಾತ್ರ ಯಾವುದು ದಾಯ್ತ ಮಂತ್ರ ಒಂದು ಜನಕ್ಕನ್ನು ಎಡ್ಡೆ ಮನ್ಪೆರ್ಲ ಒಂದು ಜನಕ್ಕೆ ಮನಸ್ಸು ಕೊರಿಯಲ್ಲ ನಿಮಿಷ ಮಾತ್ರ ಯಾವುದು. ಅಪಗ ಅಪ್ಪಗೆ ನಮ್ಮ ಫಲಕಾಣಿಕೆ ಪ್ರಾರ್ಥನೆ ಮಾಡ್ಕೊಂಡು ಮಾತವೇ ಶಿಲಾನ್ಯಾಸ ಒಂದು ಇಂಜಿ ದಿಕ್ಕಡೆ ಮಾತೆ ಅವರು ಗೋಪಾಲಕೃಷ್ಣರಂಚನೆ ತುಮಿನಾಡು ಅವರು ಪೂರ. ಅವಾಗ ನಮರ ಇನ್ನೇ ಕೊಟ್ಟ ಶುಕ್ರವಾರ ಶುಭವ ಕೊಡುವ ವಾರ. ಅವಾಗ ನಮ್ಮಡ ಮನುಷ್ಯ ಜನ್ಮ ಮಾತ್ರ ಮಾತೆರೆಗ್ಲ ಐಕ್ಯಮತ್ಯನು ಕೊಡು. ನಮ್ಮ ಎಂಚಿನ ಭಿನ್ನಾಭಿಪ್ರಾಯಗಳು ಪೂರ ಇತ್ತಿಲ್ಲ ಪೀಡೆ ಬಂದಾಗ ಐನ ಅಪ್ಪೆ ನಮ್ಮ ಒಂದೇ ಅಪ್ಪೆ ಜೋಕುಲು ಬಂದರೆ ಮೂರು ಎಟ್ಟೆ ರೀತಿಯಲ್ಲಿ ಆ ಸತ್ಕರ್ಮ ಮಂಚನೆ ಭಕ್ತರು ಎಂಚಿನ ಪೂರ ಅವರ ಅವು ಭಕ್ತಾದಿಗಳು ಎಂಚಿನ ಇಂಚ ಇಂಚ ಬಂದು ಆತನ ಬಾಯಿಗೆ ಮೂರು ಅತಿ ಶೀಘ್ರವಾದ ನಮ್ಮ ನೆನಪಿನ ಕೂಡ ದುಂಬತ್ತವಾದ ಆ ಅಪ್ಪನ ಆ ಪಾಕಶಾಲೆ ಯಾರು ಅವರು ಪಾಕಶಾಲೆ ಆ ಒಂದು ಏತೆ ವಾ ನಮ್ಮ ಮುಹೂರ್ತದ ಸಂಕಲ್ಪ ಮಂತನ ದುಂಬತ್ತನೆ ಆದ ಅವರು ಪಾಕಶಾಲೆ ನಿರ್ಮಾಣ ಆದ ಬರ್ಪಣಂಚಿತ್ತಿನ ಸಮಸ್ತ ಭಕ್ತರಿಗೆ ಅನ್ನ ಸಂತರ್ಪಣೆ ಕೊಟ್ಟನಂಚಿತ್ತಿನ ಯೋಗಭಾಗ್ಯದ ಅನುಗ್ರಹ ಅವರು. ಅಂಚನೆ ಮೂರು ಪೂರ ಏಳು ಭಕ್ತರು ಕೈ ಮುಗಿದು ಅಪ್ಪೆ.
ಸಮರ್ಪಯಾಮಿ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯ.
ಮಾತೆರ್ಲ ನಮ್ಮ ಜನ ಮಾತೆರ್ಲ ಅಕಲ ಅಕಲ ಕುಲಕ್ ಮಾತ ದೈವ ದೇವರೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ನಮ್ಮ ಸಂಸ್ಕೃತಿ ಬತ್ತನಂಚಿನ ಒಂದು ವ್ಯವಸ್ಥೆ. ಐದೋಸ್ಕರ ಯಾನು ಸುರುಕಾದ ಮಾತಾ ಹಿರಿಯರನ ಆಶೀರ್ವಾದ ತಂದು ಅಕ್ಲೆ ತರೆ ಬಗ್ಗಾದು ಅಕ್ಲೆ ಕುಲೊಟ್ಟು ಬತ್ತನಂಚಿನ ಆ ಒಂದು ಕೆಲಸನು ಮಲ್ಪೆರಿಸಿದಾಗ ಇಕ್ಲ ಮಾತೆರ್ನೆಲ್ಲ ಆಶೀರ್ವಾದ ಪುಟ್ಟಿ ಹಾಕುನೆ ಸುರುಕು ಪೇರು. ಭೂಮಿಯಪ್ಪಗೆ ಬೇನೆ ಹಾಕೊಂಡು ಆಂಡಲಾರಡ ಕ್ಷಮೆಗೆ ಅಂತ ಸಮಸ್ತರೆಡ ಆಯ್ನಾತ್ ಶೀಘ್ರಡು.
ಈ ಮೂಲೆಗೆ ಹಾಕಿ, ನಡುವಿಗೆ ಹಾಕಿದ್ರೆ ಕಲ್ಲು ಇಡ್ಲಿಕ್ಕೆ ಈಶಾನ್ಯ ಮೂಲೆಗೆ.
ಆಯ್ನಾತ್ ಬೇಗ ಕಟ್ಟಡದ ಆಯ್ನಾತ್ ಬೇಗ ಇಂದು ಶಿಲಾನ್ಯಾಸ ಆಯ್ನಾತ್ ಬೇಗ ಕಟ್ಟಡದ ಉದ್ಘಾಟನೆ ಆವಡು. ಮಾತ ದೇವಶಕ್ತಿ ರಕ್ತೇಶ್ವರಿ ಪರಿವಾರ.